ಗೈಸ್, ನಮಗೆ ದರ್ಶನ ಸಿಗ್ಲಿಲ್ಲ, ಕ್ಲೋಸ್ ಮಾಡಿಬಿಟ್ರು. ಗೈಸ್, ಕ್ಯೂ ನೋಡಿ ಎಷ್ಟಿದೆ. 3 ಅವರ್ಸ್ ಕ್ಯೂನಲ್ಲಿ ನಿಂತಾದ್ಮೇಲೆ ಈಗ ಸ್ವಲ್ಪ ದೇವಸ್ಥಾನದ ಒಳಗೆ ಬಂದಿದ್ದೀವಿ. ಇಷ್ಟು ಒಳಗೆ ಬಂದಿದ್ದೀವಿ ಗೈಸ್. ದರ್ಶನ ಆಗಿದ್ದು ಕುಬೇರ ಲೀವು. ನಾನಂತೂ ಫಸ್ಟ್ ಲೈನಲ್ಲೇ ನಿಂತಿದ್ದೆ ಗೈಸ್. ಟಿಕೆಟ್ ಖಾಲಿ ಆಗಿದೆ, ಇವತ್ತು ಟಿಕೆಟ್ ಕ್ಲೋಸು ಇಲ್ಲ ಅಂತ ಹೇಳ್ಬಿಟ್ಟು 7 ಅವರ್ಸ್ ಕ್ಯೂನಲ್ಲಿ ನಿಂತು ದರ್ಶನ ಮಾಡಿಕೊಂಡು ಬಂದಿದ್ದೀವಿ.
Monika, I love you, Monika.
ಯಾವ್ದು ಕೇಳಿದ್ರು ಹೋಗಲ್ಲ ಹೋಗಲ್ಲ ಅಂತ ಇರ್ತೀವಿ. ಯಾವಾಗ ಬಸ್ ಸಿಗುತ್ತೆ ಏನೋ ಅಂತ ಗೊತ್ತಿಲ್ಲ. ಹಲೋ ಗೈಸ್, ಎಲ್ರಿಗೂ welcome back to my YouTube channel. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಅರುಣಾಚಲಂಗೆ ಹೋಗ್ತಾ ಇದ್ದೀವಿ. ಈಗ ಅರ್ಲಿ ಮಾರ್ನಿಂಗ್ 6 ಗಂಟೆ. ತುಮಕೂರಿಂದ, ಬೆಂಗಳೂರಿಂದ ನಮ್ಮ ಆಂಟಿರೆಲ್ಲ ಬರ್ತಾರೆ. ಸ್ಯಾಟಲೈಟಲ್ಲಿ ಹೋಗಿ ಬಸ್ ಹತ್ತಬೇಕು. ಸೊ ಮುಂದೆ ನೋಡೋಣ ಹೇಗಿರುತ್ತೆ ಅಂತ. ಫಸ್ಟು ನಾವಿಲ್ಲಿ ಬಟ್ಟೆ ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊತಾ ಇದ್ದೀವಿ ಗೈಸ್. ಯಾಕೆಂದರೆ ಬೆಳಗ್ಗೆ ನಾವು 6 ಗಂಟೆ ಬಸ್ಗೆ ಹೋಗಬೇಕು. ಹಾಗೆ ಇವತ್ತು ನೈಟ್ ನನಗೆ ಕೆಲಸ ಕೂಡ ಇದೆ. ಕೆಲಸ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡೆ. ನಮ್ಮ ಅಕ್ಕ ಎಲ್ಲ ಐರನ್ ಮಾಡಿ ಕೊಟ್ಟರು. ಯಾಕಂದರೆ ನಾವು ಬೆಳಗ್ಗೆ 6 ಗಂಟೆ ಬಸ್ಗೆ ಹೋಗಬೇಕು, ಬೆಳಗ್ಗೆ ಎದ್ದು ಟೈಮ್ ಇರಲ್ಲ. ಹಾಗೆ ನನಗೆ ಕೆಲಸ ಕೂಡ ಅದೇ ಟೈಮಲ್ಲಿ ಮುಗಿಯುತ್ತೆ. ಕೆಲಸ ಮುಗಿಸಿ ಪ್ಯಾಕ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಹೋಗೋಕ್ಕೂ ಮುಂಚೆನೇ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡೆ. ಹಾಗೆ ನಮ್ಮ ಅಕ್ಕ ತಿನ್ನೋಕ್ಕೆ ಮ್ಯಾಗಿ ಮಾಡಿಕೊಟ್ರು. ಅಷ್ಟರಲ್ಲಿ ಪಾತ್ರೆ ಎಲ್ಲ ಜೋಡಿಸ್ಬಿಡು ಅಂತ ಹೇಳಿದ್ರು. ನಾನು ಎಲ್ಲ ಜೋಡಿಸಿ ಕೊಟ್ಟೆ, ಮ್ಯಾಗಿ ಮಾಡಿಕೊಟ್ರು. ಸೊ ನೈಟ್ ಎಲ್ಲ ಆಯಿತು. ಬೆಳಗ್ಗೆ ಎದ್ದು 6 ಗಂಟೆ ಬಸ್ಗೆ ಹೊರಟ್ವಿ. ಬಟ್ ನಾವು ಬಸ್ನ ಮಿಸ್ ಮಾಡ್ಕೊಂಡ್ವಿ ಗೈಸ್. ಹಾಗೆ ನಮ್ಮ ಅಮ್ಮ ಸ್ಕೂಲ್ ಮೇಟ್ ಯಾರೋ ಸಿಕ್ಕಿದ್ರು ಅಂತ ಮಾತಾಡಿಸ್ತಾ ಇದ್ರು. ನೋಡಿ ಗೈಸ್, ಅಲ್ಲಿ ನಮ್ಮ ಚಿನ್ನು ಬರ್ತಾವನೆ. ಬಾ ಬಾ ಬಾ, ಬಂದ ಬಂದ. ನಮ್ಮ ಅಮ್ಮ ಬರ್ತಾವ್ರಿ. ಬಂದ ಗೈಸ್, ಬಂದ ಬಂದ. ಮಲ್ಕೊಂಡು ಲೇಟಾಗಿ ಎದ್ದು ಬಂದವ್, ನಮ್ಮನ್ನ ಕಾಯಿಸ್ತಾವನೆ ಗೈಸ್.
ಅವ್ನ್ ಬ್ಯಾಗ್ ನೋಡೆ ಪುಟಾಣಿ.
ನೋಡಿ ಗೈಸ್, ಅಲ್ಲಿ ನಮ್ಮ ಪಾಪು ಬರ್ತಾ ಇದ್ದಾನೆ. ಇವರು ತುಮಕೂರಿಂದ ಬಂದಿದ್ದಾರೆ ಗೈಸ್. ಸ್ವಲ್ಪ ಲೇಟಾಗಿ ಬಂದರು, ಏನು ಮಾಡೋಕ್ಕಾಗಲ್ಲ. ತೋರಿಸಿದ್ದೀನಿ ಗೈಸ್ಗೆ ಹೂವು ಚೆಲ್ಲಾಡೋನ್ ಬಸ್ಸಲ್ಲಿ ಅಂತ. ಗೈಸ್, ಈಗ ಎಲ್ಲರೂ ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ಬಂದು ಇಳ್ಕೊಂಡಿದ್ದೀವಿ. ಜಾಲಹಳ್ಳಿಯಿಂದ BMTC ತಗೊಂಡು KSRTC bus ಸ್ಟಾಪ್ಗೆ ಬಂದ್ವಿ. ಸ್ಯಾಟಲೈಟ್ ಬಸ್ ಎಷ್ಟು ಗಂಟೆಗಿದೆ ಏನೂ ಗೊತ್ತಿಲ್ಲ, ಡೈರೆಕ್ಟ್ ಬಂದಿದ್ದೀವಿ. ಆ್ಯಂಡ್ ಡೈರೆಕ್ಟ್ ಬಸ್ ಸಿಗುತ್ತೆ ಅಂತ ಹೇಳಿದ್ದಾರೆ ಗೈಸ್. ಎಲ್ಲರೂ ಹಿಂದೆ ಬರ್ತಾ ಇದ್ದಾರೆ ನೋಡಿ. ಓಳ್ಬಿಡ್ತೀರಾ? ನನಗೆ ಗೊತ್ತಾಯ್ತು ಚುಪ್ಪಿ ಬರಲ್ಲ ಅಂದ ತಕ್ಷಣನೇ. ಗೈಸ್, ಸ್ಯಾಟಲೈಟ್ ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಇಲ್ಲಿ ತಮಿಳ್ನಾಡು ಬಸ್ ಹತ್ಕೊಂಡು ಹೋಗ್ಬೇಕು. ಬಸ್ ಇನ್ನೂ ಹುಡುಕಿಲ್ಲ, ಏನು ಇಲ್ಲ. ಇವಾಗ ಜಸ್ಟ್ ಬಂದಿದ್ದೀವಿ, ಹುಡ್ಕೊಂಡು ಹೋಗೋಣ. ಇಲ್ಲಿ ಟಿಕೆಟ್ ತೊಗೊಳಕ್ ಹೋಗ್ತಾ ಇದ್ದೀವಿ ಗೈಸ್. ಇಲ್ಲೆಲ್ಲ ಸುತ್ತಾಡ್ತಾ ಇದ್ದೀವಿ. ಟಿಕೆಟ್ ಎಲ್ಲಿ ಕೊಡ್ತಾರೆ ಅನ್ನೋದು ಯಾರು ಕರೆಕ್ಟಾಗಿ ನಮಗೆ ಹೇಳ್ತಾ ಇಲ್ಲ. ಎಷ್ಟಿಟ್ಟಿದ್ಯಾ ದುಡ್ಡು? ಕನ್ಕಂತಾನೆ ತಂದವಳೆ ಗೈಸ್.
4,000 ಕ್ಯಾಶ್.
ಬಾ.
Uncle, 11 ticket Tiruvanamalai. Tiruvanamalai ಈಗ.
ಗೈಸ್, ಟಿಕೆಟ್ ಖಾಲಿ ಆಗಿದೆ ಇವತ್ತು, ಟಿಕೆಟ್ ಕ್ಲೋಸು ಇಲ್ಲ ಅಂತ ಹೇಳ್ಬಿಟ್ರು.
ಭಯ ಬಿದ್ದೋಗ್ಬಿಟ್ಟಿದೆ.
ಭಯ ಆಗ್ಬಿಡ್ತು, ಅಲ್ಲಿಂದ ಬಂದಿದ್ದೀವಿ ಗೈಸ್.
ಆಕ್ಚುಲಿ ಅದು KSRTC bus ಇದು.
ತಮಿಳ್ನಾಡು ಬಸ್ಸು ಇರುತ್ತೆ, ಹೋಗ್ಬೋದು.
ತಮಿಳ್ನಾಡು ಬಸ್ಸಲ್ಲಿ ನೀವು ಇವಾಗ ಹೋಗಿ ಕೇಳಬೇಕು ಹೆಂಗದು.
ಅದು ಏನಾಗಿದೆಯೋ ಗೊತ್ತಿಲ್ಲ. ಇವತ್ತು ಸಾಟರ್ಡೆ ಬೇರೆ, ವೀಕೆಂಡು. ಎಷ್ಟು ತುಂಬ ಫಿಲ್ ಆಗ್ಬಿಟ್ಟಿದೆ ಗೈಸ್. ಎಲ್ರೂ ಒಂದ್ ಹತ್ರ ನಿಲ್ಸಿ ನಾನು ಚಂದು ಬಂದು ಬಸ್ ಹುಡ್ಕಿ ಸೀಟ್ ಹಾಕಿದ್ವಿ ಗೈಸ್. ಎಲ್ಲರೂ ಬಂದ್ರು ಗೈಸ್. ನಾವ್ ಅಲ್ಲೋಗಿ ರೆಡಿ ಆಗೋಣ ಅಂತ ಬಂದ್ರೆ ಇಲ್ಲಿಂದಾನೇ ಫುಲ್ ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದವನು. ನೋಡ್ಕೊಬಿಡಿ, ನೋಡ್ಕೊಬಿಡಿ. ಸಿಂಗಲ್ ಇದೆ ನೋಡ್ಕೊಳ್ಳಿ.
ಸಿಂಗಲ್ ಇದೆ.
<laughs>
ಅವ್ರು ಎಲ್ಲರದು ಕೊಡಲ್ಲ.
ಕೊಡಲ್ಲ.
ಇಲ್ಲಾಂದ್ರೆ
ಚಿನ್ನ ತಲೆ ಮೇಲೆ ಹತ್ತಿ, ಹಸುನ್ ತಲೆ ಮೇಲೆ ಹತ್ತಿ, ಬೇಬಿ ತಲೆ ಮೇಲೆ ಹತ್ತಿ, ಚಂದು ತಲೆ ಮೇಲೆ ಹತ್ತಿ, ಅಲ್ಲಿ ಹೋಗಿ ಕಿತ್ಕೊಂಡ್ಬಿಡ್ತೀನಿ.
ಹಾ, ಅಲ್ಲಿ ನೋಡ್ಕೊಂಡು ಹೇಳ್ಬಿಟ್ಟ. ಏನ್ ಇವನು ಏನದು 222 ಇಂಟು 10ನ ಬಾಯಲ್ಲೇ ಹೇಳ್ಬಿಡ್ತಾನೆ.
ನಾನು ಹೇಳ?
ಹೇಳಮ್ಮ.
222.
222 ಇಂಟು 10 ಎಷ್ಟು? ಎಷ್ಟಾಯ್ತು 10 ಜನಕ್ಕೆ?
ಕೊಡ ಏನಾದ್ರು ತಿನ್ನಕ್ಕೆ.
ಕೊಡಲ್ಲ, ನನಗ್ ಫಸ್ಟ್, ಆಮೇಲೆ ನಿನಗೆ.
ಹಾ, ಹಾಫ್ ಟಿಕೆಟ್ ಕೊಡು.
Monika, I love you Monika.
ನನ್ ಕ್ಯೂಟಿ ತಮ್ಮ, ಪುಟ್ಟ ತಮ್ಮ ದಿಶು.
ಏಯ್ ಯಾರ್? ಏ ಹರ್ಷ, ಜಾಗ ಬಿಡು. ಏನಕ್ಕೆ?
ಲವ್ you ಹೇಳಕ್ಕೆ ಅಲ್ಲಿಂದ ಇಷ್ಟ ಹತ್ರ ಬಂದಾನೆ. ಹೇಳಪ್ಪ, ಲವ್ you ಹೇಳು. ಅಕ್ಕಂಗ್ ಹಂಗೆಲ್ಲ ಮಾಡ್ತಾರ?
ಯಾಕೆ ಸ್ನ್ಯಾಕ್ಸ್ ಕೊಡು ಅಂದ್ರೆ ಕೊಡ್ಲಿಲ್ಲ?
ಕೊಟ್ಟಿದ್ನಲ್ಲ ದೂದ್ ಬೇಡ, ಅದಕ್ಕೆ ಬಗ್ಗಿಸ್ಕೊಂಡು.
ಹೋಯ್ತು, ಅವಳು ಕತ್ತೋಯ್ತು.
ಅಕ್ಕ ಬರಲ್ಲ ಇನ್ನೊಂದ್ಸಲಿ ನೋಡ್ಕೊಂಡೆ.
ಇವತ್ತು
ಬಸ್ಸಲ್ಲಿ ಫ್ರೂಟ್ಸು ಸ್ನ್ಯಾಕ್ಸು ಎಲ್ಲ ತಿನ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಇದು ನಮ್ಮ ದಿಶೋ ಅವ್ರ ಅಮ್ಮ ತಂದಿದ್ರು ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಂಡು. ಹಾಗೆ ಬಸ್ಸು ಮಧ್ಯ ಊಟಕ್ಕೆ ಸ್ಟಾಪ್ ಕೊಟ್ಟಿದ್ರು, ಅಲ್ಲೇ ಊಟ ಮಾಡಿಕೊಂಡು ನಾವು ಕಸಿನ್ಸ್ ಎಲ್ಲ ಹಿಂದೆ ಕೂತಿದ್ದೀವಿ ಗೈಸ್. ನಮ್ಮ ಆಂಟೀಸ್ನೆಲ್ಲ ಮುಂದೆ ಹಾಕಿದ್ದೀವಿ. ಫುಲ್ಲು ಫನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ದೊಡ್ಡಜ್ಜಿ, ಚಿನ್ನುಗೆ ಕಿಸ್ ಕೊಡ್ಬೇಡ್ರಿ. ಮಮ್ಮಿ ಕಪ್ಪಳುಕೆ ಹೊಡೆದಿದ್ದಾನೆ.
ಎಸ್ ಗೈಸ್, ಈಗ ಹೋಮ್ ಸ್ಟೇಗೆ ಬಂದು ಎಲ್ಲ ಫ್ರೆಶ್ ಅಪ್ ಆಗಿದ್ದೀವಿ. ಈಗ ದರ್ಶನಕ್ಕೆ ಹೋಗ್ಬೇಕು, ಬನ್ನಿ. ಎಲ್ಲ ರೆಡಿ ಆಗಿದ್ದಾರೆ. ದಿಶು ಈ ತರ ರೆಡಿ ಆಗಿದ್ದಾನೆ.
ನಾನು ಹರ್ಷ ಅನ್ಕೊಂಡೆ.
ಸಂಜೆ 5:30 ಆಯಿತು ಗೈಸ್. ನಾವು Tiruvanamalai ರೀಚ್ ಆಗೋ ಅಷ್ಟರಲ್ಲಿ ಬಂದು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂತ ಬಂದ್ವಿ. ನೈಟ್ ವ್ಯೂ ಈ ಥರ ಇದೆ. ಇಲ್ಲಿ ಎಲ್ಲರೂ ವಿಭೂತಿನ ಇಡಿಸ್ಕೊತಾ ಇದ್ದಾರೆ, ನಾವು ಎಲ್ಲ ಇಡ್ಸ್ಕೊಂಡ್ವಿ. ಗೈಸ್, ನಮಗೆ ದರ್ಶನ ಸಿಗ್ಲಿಲ್ಲ, ಕ್ಲೋಸ್ ಮಾಡಿಬಿಟ್ರು. ಸೊ ಗಿರಿ ಪ್ರದಕ್ಷಿಣೆನಾದ್ರೂ ಮಾಡೋಣ ಅಂತ ಇವಾಗ ಸ್ಟಾರ್ಟ್ ಮಾಡ್ಬೇಕು ಗೈಸ್. ಫುಲ್ಲು ಕ್ರೌಡ್ ಇದೆಯಂತೆ ಒಳಗಡೆ, ಅದಕ್ಕೆ ನಮಗೆ ಯಾರಿಗೂ ಹೊರಗಡೆಯಿಂದ ಬಿಡ್ತಾ ಇಲ್ಲ, because ಅವ್ರು ಕ್ಲಿಯರ್ ಆಗಬೇಕು ಅಂತ. ನಾಳೆ ಮಾರ್ನಿಂಗ್ 4 ಓ ಕ್ಲಾಕಿಗೆ ಓಪನ್ ಇರುತ್ತೆ, ಅವಾಗ ಬಂದಿದ್ರು ಅವಾಗ ಬರ್ಬೇಕು, ಏನು ಮಾಡೋಕ್ಕಾಗಲ್ಲ ಗೈಸ್. ಅಷ್ಟಲಿಂಗ ಪ್ರದಕ್ಷಿಣೆ ಇರುತ್ತೆ ಗಿರಿ ಪ್ರದಕ್ಷಿಣೆಯಲ್ಲಿ, ಅದರಲ್ಲಿ ನಾವು ಮೊದಲನೇ ಲಿಂಗ ಪ್ರದಕ್ಷಿಣೆಗೆ ಬಂದಿದ್ದೀವಿ.
ಗೈಸ್, ಈಗ ಎರಡನೇ ಶಿವಲಿಂಗು ಪ್ರದರ್ಶನಕ್ಕೆ ಬಂದಿದ್ದೀವಿ. ಇಲ್ಲೊಬ್ಬ ಹುರ್ಕಂತಾವನೆ, ನೋಡ್ಕೊಂಬಿಡಿ ಯಾರು ಅಂತ. ಗಿರಿ ಪ್ರದಕ್ಷಿಣೆಯಲ್ಲೂ ಕ್ರೌಡ್ ಇದೆ ಗೈಸ್. ಇವತ್ತು ದ್ವೀಪೋತ್ಸವ ಕೊನೇ ದಿನ ಅಂತೆ, ಸೊ ಕ್ರೌಡ್ ಇದ್ದೇ ಇರುತ್ತೆ. ನೀವು ಎಲ್ಲರೂ ಇಲ್ಲಿಂದನೇ ದೇವರ ದರ್ಶನ ಮಾಡ್ಕೊಂಬಿಡಿ. ಗೈಸ್, ಈಗ ಮೂರನೇ ಲಿಂಗು ಪ್ರದರ್ಶನಕ್ಕೆ ಬಂದಿದ್ದೀವಿ, ಯಮಲಿಂಗಂ ಮೂರನೇ ಲಿಂಗು. ಎಲ್ಲ ಕಡೆ ಕ್ಯೂನೇ ಗೈಸ್, ಎಷ್ಟು ಕ್ಯೂ ಇದೆ ಅಂತ. ನನಗಿನ್ನ ಇವನೇ ಜಾಸ್ತಿ ಮಾತಾಡ್ತಾವನೆ ಗೈಸ್.
ಏನಿಲ್ಲ ಗೈಸ್, ಇವ್ರು ಸ್ವಲ್ಪ ಓವರ್ ಆಗಿ ಆಡ್ತಾಳೆ, ಅದಕ್ಕೆ ಸ್ವಲ್ಪ
ನೀವೇ ನೋಡಿದ್ದೀರಾ ನಾನು ಏನಾದರೂ ಓವರಾಗಿ ಆಡಿದ್ದೀನಾ?
ಅವ್ರಿಗೂ ಗೊತ್ತು ನೀನು ಯಾವಾಗಲೂ ಓವರಾಗಿ ಆಡೋದು ಅಂತ.
ಯಾರಾದ್ರೂ ಒಬ್ಬರಾದ್ರೂ ಕಮೆಂಟ್ ಮಾಡಲಿ ಓವರಾಗಿ ಆಡಿದ್ಯಾ?
ಕಮೆಂಟಾಗಿ ಹೇಳಲ್ಲ, ಬೇಜಾರು ಮಾಡ್ಕೊಂತಾರೆ ಅಂತ.
ಅಯ್ಯೋ, ಸುಮ್ಮನೆ ಪುಂಗ್ತಾವನೆ ಗೈಸ್.
ಅವ್ರ ಮನಸ್ಸಿನ ಮಾತು ನಾನು ಹೇಳ್ತಾ ಇದ್ದೀನಿ, ನಮ್ಮೆಲ್ಲರ ಮನಸ್ಸಿನ ಮಾತು. ಇವ್ರು ಓವರಾಗಿ ಒಂದೊಂದು ಡ್ಯಾನ್ಸ್ ಮಾಡ್ತಾಳೆ, ಅದನ್ನ ಕಣ್ಣಾಗೂ ನೋಡೋಕ್ಕಾಗಲ್ಲ, ಲೈಕ್ ಕೊಡ್ಬೇಕು ವಿಧಿ ಇಲ್ದಲೆ, ಬೇಜಾರು ಮಾಡ್ಕೊಂತಾರೆ ಅಂತ.
ಅದು ನಿನ್ನ ಮನ್ಸಿನ ಮಾತು, ಬೇರೆಯವ್ರ ಮನ್ಸಿನ ಮಾತು. ಹಂಗಾರ ಕೊಡು. ಗೈಸ್, ಈಗ ನಾಲ್ಕನೇ ಲಿಂಗ ದರ್ಶನಕ್ಕೆ ಬಂದಿದ್ದೀವಿ. ಇದು ನೀರುದಿ ಲಿಂಗಂ.
ಇದು ನಾಲ್ಕನೇ ಲಿಂಗ ಟೆಂಪಲ್ ಹತ್ರ ಬಂದಿದ್ದೀವಿ.
ಇಲ್ಲೂ ಚೆನ್ನಾಗಿದೆ ಗೈಸ್, ತುಂಬ ಪ್ರಶಾಂತವಾಗಿದೆ. ನೋಡಿ ಗೈಸ್, ನೋಡಿ ನೋಡಿ ನಗ್ತಾ ಇರ್ತಾನೆ. ಹೇಳು, ನಾನು ಕನ್ನಡದಲ್ಲೇ ಹೇಳ್ತಾ ಇರೋದು ಅವಾಗ್ಲಿಂದ.
ಮನಸ್ಸಿಗೆ ನಿರಾಳವಾಗುತ್ತೆ ಗೈಸ್ ಇಲ್ಲಿಗೆಲ್ಲ ಬಂದು,
ಹೌದು ಗೈಸ್, ನೀವು ಬಂದು ನೋಡಿ, ತುಂಬ ಚೆನ್ನಾಗಿದೆ.
ಪ್ರಶಾಂತತೆ ಸಿಗುತ್ತೆ.
ನಿರುದಿ ಲಿಂಗಂ. ಐದನೇ ಲಿಂಗ ದರ್ಶನ, ಇದು ವರುಣ ಲಿಂಗಂ. ಗೈಸ್, ಇಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ಳೋಗಿಲ್ಲ, ಬಟ್ ಸ್ಟಿಲ್ ನಿಮಗೆಲ್ಲ ದರ್ಶನ ಸಿಗಲಿ ಅಂತ ಮಾಡಿಕೊಂಡೆ. ಗೈಸ್, ಏಳನೇ ಲಿಂಗ ಕುಬೇರ ಲಿಂಗ. ಗೈಸ್, ಈಗ ದರ್ಶನ ಆಗಿದ್ದು ಕುಬೇರ ಲಿಂಗು. ನಾನಂತೂ ಫಸ್ಟ್ ಲೈನಲ್ಲೇ ನಿಂತಿದ್ದೆ. ಪೂಜೆ ಎಲ್ಲ ಫುಲ್ ಕಣ್ತುಂಬ್ಕೊಂಡೆ ಗೈಸ್, ತುಂಬ ಚೆನ್ನಾಗಿತ್ತು, ಮನಸ್ಸಿಗೆ ತುಂಬ ನೆಮ್ಮದಿ ಕೊಟ್ಟಿದೆ ಇವತ್ತು. Thank god. Guys, ಈಗ ನಮಗೆ ಎಂಟನೇ ಲಿಂಗು ದರ್ಶನ ಕೂಡ ಆಯಿತು. ಇದು ಈಶಾನ್ಯ ಲಿಂಗು. ನಾವೀಗ ಅಷ್ಟಲಿಂಗು ದರ್ಶನ ಕೂಡ ಮಾಡ್ಕೊಂಡ್ವಿ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ, ದೇವರ ಆಶೀರ್ವಾದನೂ ಸಿಗುತ್ತೆ. ಹಾಗೆ ಇಲ್ಲಿ ಎಲ್ಲರೂ ಗಿರಿ ಪ್ರದಕ್ಷಿಣೆ ಮಾಡ್ಕೊಂಡು ಬಂದಮೇಲೆ ಊಟ ಮಾಡ್ಕೊಂಡ್ವಿ. ಊಟ ಮಾಡಿದಾದ್ಮೇಲೆ ಎಲ್ರಿಗೂ ಕಾಫಿ ಕೊಡ್ಸಿದ್ವಿ ಗೈಸ್, because ತುಂಬ ಚಳಿ ಇದೆ, ಕಾಫಿ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಹಾಗೆ ನಾವೆಲ್ಲರೂ ಕಾಫಿ ಪ್ರಿಯರು, <laughs> ಕಾಫಿ ಎಲ್ಲ ಕುಡಿದ್ವಿ. ಇದಾದಮೇಲೆ ನಾವು ನಮ್ಮ ಹೋಮ್ ಸ್ಟೇ ಕಡೆ ಹೊರಟಿದ್ವಿ ಗೈಸ್. ಹಲೋ ಗೈಸ್, ಇವತ್ತು ಸೆಕೆಂಡ್ ಡೇ. ನಿನ್ನೆ ಸಂಜೆ ನಮಗೆ ದರ್ಶನ ಸಿಗಲಿಲ್ಲ. ಇವಾಗ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದಾರೆ. ಆಟೋ ಬರುತ್ತೆ, ಈ ಹೋಮ್ ಸ್ಟೇ ಅವರೇ ಒಂದು ಆಟೋ ಮಾಡಿಕೊಟ್ಟಿದ್ದಾರೆ. ಬಟ್ ಇಲ್ಲಿಂದ ಸ್ವಲ್ಪ ಕಾಸ್ಟ್ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಬಂದಮೇಲೆ ಹೋಗಲೇಬೇಕು. ಈಗ ದರ್ಶನಕ್ಕೆ ಹೋಗಿ ಅದಾದಮೇಲೆ ಗೋಲ್ಡನ್ ಟೆಂಪಲ್ ಹೋಗೋಣ ಅಂತ ಇದ್ದೀವಿ, ನೋಡೋಣ ಏನಾಗುತ್ತೆ ಅಂತ.
ಆಟೋ ಬಂತು ಗೈಸ್, ಎಲ್ಲರೂ ಹೊರಡ್ತಾ ಇದ್ದೀವಿ. ನಾವು ಸ್ಟೇನ ಸ್ವಲ್ಪ ದೂರ ಮಾಡ್ಕೊಂಡಿದ್ವಿ ದೇವಸ್ಥಾನದಿಂದ, ಹಾಗಾಗಿ ಆಟೋದಲ್ಲಿ ಹೋಗ್ಬೇಕು.
ಗೈಸ್, ಕ್ಯೂ ನೋಡಿ ಎಷ್ಟಿದೆ ಯಪ್ಪ. ಎಷ್ಟು ಅವರ್ ಬೇಕು ದರ್ಶನ ಮಾಡೋಕ್ಕೆ ಗೊತ್ತಿಲ್ಲ.
ಹಾಗೆ ಇಲ್ಲೆಲ್ಲರೂ ವಿಭೂತಿ ಇಟ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಡ್ಸ್ಕೊತಾ ಇದ್ದೀವಿ. ಹಾಗೆ ವೀಡಿಯೋಸ್ ಕೂಡ ಮಾಡ್ಕೊಂಡ್ವಿ, ಯಾಕೆಂದರೆ ರೀಲ್ಸಲ್ಲಿ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಭಕ್ತಿಯಿಂದ ಎಲ್ಲರೂ ವಿಭೂತಿ ಕೂಡ ಇಡ್ಸ್ಕೊಂಡ್ರು, ನಮ್ಮ ಅಕ್ಕ, ನನ್ನ ತಮ್ಮಂದರು ಎಲ್ಲರೂ. ಹಾಗೆ 8:30 ಆಗಿದೆ ಗೈಸ್, ಕ್ಯೂನಲ್ಲಿ ನಿಂತಿದ್ದೀವಿ. ಎಷ್ಟೊತ್ತಿಗೆ ದರ್ಶನ ಆಗುತ್ತೆ ಗೊತ್ತಿಲ್ಲ. ನಮ್ಮ ದಿಶು ನೋಡಿ ಎಲ್ಲಿ ಕೂತಿದ್ದಾನೆ, ನನ್ನ ತಮ್ಮ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಕ್ಯೂ ನೋಡಿ ಎಲ್ಲ ಕೂತಿದ್ದಾರೆ ಸುಸ್ತಾಗಿ ಸುಸ್ತಾಗಿ. ನಾವು ಬಂದೆ ಆಲ್ರೆಡಿ 1 ಅವರ್ ಮೇಲಾಯ್ತು.
ಇಲ್ಲಿ ಚೇರ್ಸ್ ಎಲ್ಲ ಹಾಕಿದ್ದಾರೆ ಗೈಸ್, ಸುಸ್ತಾದ್ರೆ ಎಲ್ಲರೂ ಕೂತ್ಕೊಂಡ್ಲಿ ಅಂತ. ಆದ್ರೆ ಎಲ್ಲರೂ ಚೇರ್ನ ದಾಟ್ಕೊಂಡು ದಾಟ್ಕೊಂಡು ಮುಂದೆ ಹೋಗಿ ಕೂತ್ಕೋತಾ ಇದ್ರು. ಇದ್ರ ಮಧ್ಯೆ ನಮ್ಮ ಅಣ್ಣ ನನಗೆ ರೇಗಿಸ್ತಾ ಇದ್ದಾನೆ, ಪೇಷಂಟ್ ಆಗಿದ್ಯಾ ಅಂತ. ನಾನು ಇಲ್ಲ, ನಾನು ಆಕ್ಟಿವ್ ಆಗಿದ್ದೀನಿ, ವ್ಲಾಗ್ ಎಲ್ಲ ಮಾಡ್ತಾ ಇದ್ದೀನಿ ನೋಡು ಅಂತ ಹೇಳ್ತಾ ಇದ್ದೆ. ಹಾಗೆ ಕ್ಯೂನಲ್ಲಿ ಹೋಗ್ತಾ ಯಾರಿಗಾದ್ರೂ ಸುಸ್ತಾದ್ರೆ, ಟಯರ್ಡ್ ಆದ್ರೆ ಅಂತ ಹೇಳ್ಬಿಟ್ಟು ರೋಡ್ ಸೈಡೇ ಅವೈಲೇಬಲ್ ಇದೆ, ಗ್ರಿಲ್ ಹಾಕಿದಾರಲ್ಲ, ಸೊ ನಾವು ಅದರಿಂದ ಇಸ್ಕೊಬೋದು. ಇಲ್ಲಿ ಎಲ್ರಿಗೂ ತಗೊಂಡು ಕೊಡ್ತಾ ಇದ್ವಿ. ನಾವು ತಿಂಡಿ ಮಾಡ್ಕೊಂಡ್ ಬಂದಿದ್ದೀವಿ ಗೈಸ್, ಯಾಕೆ ಅಂದ್ರೆ ದರ್ಶನ ಲೇಟ್ ಆಗುತ್ತೆ, ಮಾಡ್ಕೊಂಡು ಹೋಗೋದೇ ಬೆಸ್ಟು ಅನ್ನಿಸ್ತು.
ಗೈಸ್, ಅಲ್ಲಿ 3 ಅವರ್ಸ್ ಕ್ಯೂನಲ್ಲಿ ನಿಂತು ಬಂದಾದ್ಮೇಲೆ ಇಲ್ಲೂ
ಇಲ್ಲಿ ಇನ್ನೊಂದು ಒಂದು ದೊಡ್ಡ ಕ್ಯೂನೇ ಇದೆ ಗೈಸ್. ಆಲ್ರೆಡಿ 4 ಅವರ್ಸ್ ಆಗಿದೆ ಕ್ಯೂನಲ್ಲಿ ನಿಂತ್ಕೊಂಡು. ಇನ್ನೇನು ಮಾಡೋದು, ಒಬ್ರನ್ನೊಬ್ರು ರೋಸ್ಟ್ ಮಾಡ್ಕೊಂಡು ನಿಂತಿದ್ದಾರೆ. ಕ್ಯೂ ಮಧ್ಯ ಲಾಡು, ಬಿಸ್ಕೆಟು, ನೀರು ಎಲ್ಲ ಕೊಡ್ತಾ ಇದ್ದಾರೆ.
ಗೈಸ್, 8:30ಗೆ ನಾವು ದರ್ಶನಕ್ಕೆ ನಿಂತಿದ್ದು.
8:40ಗೆ.
8 ಆಯಿತು, 8:40ಗೆ ನಿಂತಿದ್ದು. ಈಗ 3:15, 7 ಅವರ್ಸಾ?
ಹಾಂ,
7 ಅವರ್ಸ್ ಕ್ಯೂನಲ್ಲಿ ನಿಂತು ದರ್ಶನ ಮಾಡಿಕೊಂಡು ಬಂದ್ವಿ.
ಅದು 2 ಸೆಕೆಂಡ್ಸ್ ಮಾತ್ರನೇ ದೇವ್ರನ್ನ ನೋಡಕ್.
2 ಸೆಕೆಂಡ್ ನೋಡಕ್ ಬಿಡೋದು ಗೈಸ್. ನಾವು 50 ರುಪೀಸ್ ಕೊಟ್ಟು ಸ್ಪೆಷಲ್ ಎಂಟ್ರಿಗೆ ಹೋಗಿದ್ದು, ಅದರಲ್ಲೇ 7 ಅವರ್ಸ್ ಆಯಿತು. ಇನ್ನು ಫ್ರೀ ಎಂಟ್ರಿ ಏನೋ ಕತೆ ಗೊತ್ತಿಲ್ಲ ಗೈಸ್.
ಫ್ರೀ ಎಂಟ್ರಿ ಅಲ್ಲ, ಕ್ಯೂ.
ನಾರ್ಮಲ್ ದರ್ಶನ, ಧರ್ಮ ದರ್ಶನ.
ನಾರ್ಮಲ್ ದರ್ಶನ.
ದರ್ಶನ ಮುಗಿಸ್ಕೊಂಡು ಇಲ್ಲಿ ಪರ್ಚೇಸ್ ಮಾಡಕ್ ನಿಂತಿದ್ದಾರೆ ಗೈಸ್.
ಗೈಸ್, ನಮ್ಮ ಮನೇಲಿ ಇಲ್ಲಿ ಏನೇನು ಸಿಗುತ್ತೆ ಎಲ್ಲ ನೋಡ್ತಾವ್ರೆ ತಗೊಳಕ್ಕೆ. ಎಷ್ಟು ನೋಡಿದ್ರು ಅವ್ರು ತಗೊಳೋದು ಒಂದೋ ಎರಡು, ಅದು ನಂಗೆ ಡೌಟೇ ಗೈಸ್. ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಬರ್ತಾರೆ. ಗೈಸ್, 7 ಗಂಟೆಗೆ ಬಸ್ ಸ್ಟಾಪಿಗೆ ಬಂದ್ವಿ. ಒಂದು ಬೆಂಗಳೂರು ಬಸ್ ಸಿಗ್ತಾ ಇಲ್ಲ ನಮಗೆ. ಯಾವ್ದು ಕೇಳಿದ್ರು ಹೋಗಲ್ಲ ಹೋಗಲ್ಲ ಅಂತ ಐತೆ. ಯಾವಾಗ ಬಸ್ ಸಿಗುತ್ತೆ ಏನು ಅಂತ ಗೊತ್ತಿಲ್ಲ. ಇಷ್ಟು ಜನ ಕಾಯ್ತಾ ಇದ್ದಾರೆ.
Tiruvanamalai ಬಸ್ ಸ್ಟಾಪಲ್ಲಿ 2 ಅವರ್ಸ್ ವೆಯ್ಟ್ ಮಾಡಿದ್ವಿ ಗೈಸ್. ಅದಾದಮೇಲೆ ನಮಗೆ ಬಸ್ ಸಿಕ್ತು. ಸೊ ಬಸ್ ಹತ್ಕೊಂಡು ಮಧ್ಯದಾರಿಲಿ ನೈಟ್ ಊಟಕ್ಕೆ ನಿಲ್ಲಿಸಿದ್ರು, ಊಟ ಮಾಡ್ಕೊಂಡ್ವಿ. ಇದು ನಮ್ಮ ಜರ್ನಿಯ ಕೊನೆ ಊಟ ಅಂತ ಹೇಳ್ಕೊಂಡು ಊಟ ಮಾಡ್ಕೋತಾ ಇದ್ದೀವಿ. ಇದು ನಮ್ಮ ಬಸ್. ಹಾಗೆ ಇಲ್ಲಿಂದ ನಾವು ಮೆಜೆಸ್ಟಿಕ್ ಹೋದ್ವಿ ಗೈಸ್. ಮೆಜೆಸ್ಟಿಕ್ಕಲ್ಲೂ ಕೂಡ ನಮ್ಮೂರ ಬಸ್ಗೆ 1 ಅವರ್ ಮತ್ತೆ ವೆಯ್ಟ್ ಮಾಡಿದ್ವಿ. ಎಲ್ಲ ಕಡೆ ವೆಯ್ಟ್ ಮಾಡು ವೆಯ್ಟ್ ಮಾಡು, ಕೊನೆಗೂ ನಮ್ಮ ಊರಿನ ಕಡೆಗೆ ಬಂದ್ವಿ.
ಅಣ್ಣ, ಇವತ್ತು ನಿನ್ನ ಬ್ಲಾಗಲ್ಲಿ ಹಾಕ್ತೀನಿ, ಚೆನ್ನಾಗಿ ಮಾತಾಡ್ತೀಯ ಅದಕ್ಕೆ. ನೀನು ನೋಡಿದ್ಯಾ ಅಣ್ಣ Tiruvanamalai?
ಹೋಗಿದ್ವಮ್ಮ, ಎಲ್ಲ ಹೋಗಿದ್ವಿ.
ಯಾವಾಗ?
ಗೋಲ್ಡನ್ ಟೆಂಪಲ್ ಎರಡು.
ತಮಿಳ್ನಾಡು ಗಾಡಿನ ಕರ್ನಾಟಕ?
ತಮಿಳ್ನಾಡು, ಕರ್ನಾಟಕ ಗಾಡಿ ಎಲ್ಲ ಬುಕ್ ಆಗಿಬಿಟ್ಟಿದ್ವು.
ಎಷ್ಟು?
ಅಲ್ಲ, ನಾವು ರಾತ್ರಿ ಮಾಡಿದ್ದು ಗಿರಿ ಪ್ರದಕ್ಷಿಣೆ, ಬೆಳಗ್ಗೆ ದರ್ಶನ ಮಾಡಿದ್ದು.
ಯಾವ ಪಾರ್ಟಿ ಜನ?
7 ಅವರ್ ಅಣ್ಣ ನಿಂತಿರೋ ದರ್ಶನಕ್ಕೆ.
ಅಷ್ಟೊಂದು ಜನ?
ಸಖತ್ ಜನ, ವೀಕೆಂಡ್ ಅಲ್ವಾ?
ನಿನ್ನೆ 5 ಲಕ್ಷ 5 ಲಕ್ಷ ಜನ ನಿನ್ನೆ.
ಹೋಗ್ಬಾರ್ದು ವೀಕೆಂಡ್.
ನೀವು ವೀಕ್ ಡೇಸಲ್ಲಿ ಹೋಗಿದ್ರಾ?
ಇಲ್ಲಮ್ಮ, ಮಾಮೂಲಿ ನಾವು ಪೌರ್ಣಮಿಗೆ ಹೋಗಿದ್ದು. ಪೌರ್ಣಮಿಗೆ ಹೋದ್ರೆ ಶ್ರೇಷ್ಠ.
ಪೂರ್ಣಮಿ ಆದ್ರೂ ಇನ್ನೂ ಅಲ್ಲಿ ಅವಾಗ ಇನ್ನೂ ಜಾಸ್ತಿ ಜನ ಇರ್ತಾರೆ ತಾನೆ.
ಸೊ ಗೈಸ್, ಹೀಗಿತ್ತು ನಮ್ಮ Tiruvanamalai ಜರ್ನಿ. ನಾನು ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನಾನು ಒಬ್ಬಳೇ ಹೋಗೋದಕ್ಕಿಂತ ಫ್ಯಾಮಿಲಿನೂ ಜೊತೆ ಕರ್ಕೊಂಡೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಡ್ಸಿದ್ವಿ. 3 ವೀಕ್ಸಿಂದ ಹೊರಡಿಸಿ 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 ಕೊನೆಗೆ ಒಂದಿನ ಫಿಕ್ಸ್ ಆಯಿತು. ಬಟ್ ಫಿಕ್ಸ್ ಆದಮೇಲೆ ಹೋಗೋ ದಿನದಿಂದ ಹಿಡಿದು ಹೋಗಿ ಬರೋವರೆಗೂ we faced several circumstances. So ಅದನ್ನು ನಾನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ, ಏನೇನು ನಾವು ಫೇಸ್ ಮಾಡಿದ್ವಿ ಅಂತ. ಸೊ ಆ ಭಗವಂತ ಶಿವ ಸುಮ್ಮನೆ ಕರ್ಸ್ಕೊಳ್ಳಲ್ಲ ಅನ್ನೋದು. ಅದಕ್ಕೆ ತುಂಬ ಕಾಯ್ದು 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 ನಾವು ನಮಗೆ ದರ್ಶನ ಸಿಕ್ಕಿದ್ದು. ದರ್ಶನಕ್ಕೆ ಹೋಗೋಕ್ಕೂ ಮುಂಚೆ ಊರಿಂದ ಹೊರಟು ಅಲ್ಲಿಗೆ ಹೋಗೋವರೆಗೂ ನಮಗೆ ತುಂಬ ಏನು ಲೇಟ್ ಆಗೋ ಥರ ಈ ಥರ ಎಲ್ಲ ಆಯಿತು. ಬಟ್ ಸ್ಟಿಲ್ ನಾವು ತುಂಬ ತಾಳ್ಮೆ ಇಟ್ಕೊಂಡು ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದಾಗಿತ್ತು ನಮ್ಮ ಜರ್ನಿ. ನಾನು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ ಏನೇನು ಅಡೆತಡೆಗಳನ್ನ ನಾವು ಫೇಸ್ ಮಾಡಿದ್ವಿ ಅಂತ. ಹಾಗೆ ನನ್ನ ವೀಡಿಯೋಸ್ ಬಂದು ಲೈಫ್ ಸ್ಟೈಲ್ ವೀಡಿಯೋಸ್ ಆಗಿರುತ್ತೆ. ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. Thank you.